ಕಾಂಗ್ರೆಸ್ ಪಕ್ಷದ ಒಂದು ವಿಕೆಟ್ ಪತನ ಆಗಿದೆ. ಅದರ ನಂಬರ್ ಈಗ ನೂರ ಮೂವತ್ತಾರಲ್ಲ, ಕಾಂಗ್ರೆಸ್ ಸ್ವಂತ ಬಲದ ಸಂಖ್ಯೆ ನೂರ ಮೂವತ್ತಾರು ಅಂತ ಹೇಳ್ಕೊತಿದ್ರಲ್ಲ, ಇಲ್ಲ, ಈಗ ನೂರ ಮೂವತ್ತೈದು. ಯಾರು ಹಾಗಾದರೆ ಔಟ್ ಆದವ್ರು ಯಾರು? ಯಾವ ಲೆವೆಲಿಗೆ ಅಂದರೆ ಇದು ಎಂಥ ಅವಮಾನ ಅಂದರೆ ಅವರ ಶಾಸಕತ್ವವೇ ಅಸಿಂಧು ಆಗೋಗ್ಬಿಟ್ಟಿದೆ. ಅದು ಕೋರ್ಟಲ್ಲಿ, ನ್ಯಾಯಾಲಯದಲ್ಲಿ. ಮಾಲೂರು ಶಾಸಕ ಕೆ ವೈ ನಂಜೇಗೌಡರ ಶಾಸಕ ಸ್ಥಾನ ಅಸಿಂಧು ಆಗಿದೆ. ಇದು ನ್ಯಾಯಾಲಯದ ತೀರ್ಪು, ಕರ್ನಾಟಕ ಉಚ್ಚ ನ್ಯಾಯಾಲಯದ ತೀರ್ಪು. ಯಾಕೆ, ಏನಾಗಿತ್ತು, ಯಾವ ಕಾರಣಕ್ಕಾಗಿ ಅವರ ಶಾಸಕ ಸ್ಥಾನವೇ ಅಸಿಂಧು ಆಯಿತು, ಅಸಲಿಗೆ ಏನು ನಡೆದಿತ್ತು, ಈಗ ಮುಂದಿನ ಹಾದಿ ಏನು, ಕೋರ್ಟ್ ಏನಂತ ತೀರ್ಪು ಕೊಟ್ಟಿದೆ, ಕೊಟ್ಟಿರುವಂಥ ತಡೆ ಏನು, ಎಸ್ ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮಾಲೂರು ವಿಧಾನಸಭಾ ಕ್ಷೇತ್ರ ನಿಮಗೆ ಚೆನ್ನಾಗಿಯೇ ಗೊತ್ತಿದೆ. ಸಿ ಆ ಕ್ಷೇತ್ರದ ನೀವು ಇಲ್ಲಿಯವರೆಗೂ ಇವತ್ತಿನವರೆಗೂ ಶಾಸಕ ಅಂತ ಕರಿತಾ ಇದ್ದಿದ್ದು ಕೆ ವೈ ನಂಜೇಗೌಡ್ರನ್ನ. ಆದರೆ ಇವತ್ತಿನಿಂದ ಅವರು ಶಾಸಕ ಅಲ್ಲ. ಇನ್ ಫ್ಯಾಕ್ಟ್ ಮಾಲೂರು ಅನಾಥವಾಗಿದೆ, ಯಾರೂ ಇಲ್ಲ, ಶಾಸಕರೇ ಇಲ್ಲ ಇವತ್ತಿಗೆ ಮಾಲೂರಿಗೆ. ಯಾಕೆ ಅಂದರೆ ನೀವು ಎರಡೂವರೆ ವರ್ಷ ಹಿಂದಕ್ಕೆ ಹೋಗಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯ ಫಲಿತಾಂಶ ಬಂತಲ್ಲ, ಅವತ್ತಿನ ದಿನಕ್ಕೆ ಹೋಗಿ. ಸಿ ಅವತ್ತು ಏನು ರಾಜ್ಯದಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ಬಿಡ್ತು ಅಂತಲಿ ಭೂಮಿ ಶುರು ಆಯ್ತಲ್ಲ, ಅದೇ ಕಾರಣ ಆಯಿತು. ಅಲ್ಲಿ ಇವರ ಎದುರಾಳಿ ಕೆ ಎಸ್ ಮಂಜುನಾಥ್ ಗೌಡ ಅಂತ ಹೇಳಿ. ಸಿ ಹಿಂದೆ ಅವರು ಜೆ ಡಿ ಎಸ್ನಿಂದ ಎರಡು ಬಾರಿ, ನಿಮ್ಗೆ ಗೊತ್ತಿದೆ, ಚೆನ್ನಾಗೇ ಗೊತ್ತಿದೆ, ಶಾಸಕರಾಗಿದ್ದವರು ಅವರು ಜೆ ಡಿ ಎಸ್ನಿಂದ ಶಾಸಕರಾಗಿದ್ದರು. ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರು ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದ್ರು. ಭಾರಿ ಟಗ್ ಆಫ್ ವಾರ್ ಇತ್ತು, ನೆಕ್ ಟು ನೆಕ್ ಫೈಟ್ ಇತ್ತಲ್ಲಿ. ಪ್ರತಿ ಸುತ್ತಲೂ ಪ್ರತಿ ಸುತ್ತಲೂ ಯಾರು ಕೂಡ ಒನ್ ಸೈಡೆಡ್ ಅಲ್ಲಿ ಒಂದು ರೌಂಡ್ ಆಗಿರಲಿಲ್ಲ. ಹಾಗಿದ್ದಂತಹ ಟಗ್ ಆಫ್ ವಾರ್ ಸಿ ಕಡೆ ಕಡೆ ಸುತ್ತುಗಳು ಬಂದಾಗ ಏನಾಗುತ್ತೆ ಏನೋ ಅನ್ನೋಂಥ ಪರಿಸ್ಥಿತಿ. ಒಂದು ಹಂತದಲ್ಲಿ ಮಂಜುನಾಥ್ ಗೌಡರು ಹೇಳ್ತಾರೆ, ಸಿ ಕೋರ್ಟಲ್ಲಿ ಏನಾಯಿತು ಅದನ್ನು ಹೇಳ್ತೀನಿ ನಿಮಗೆ, ಕೋರ್ಟ್ನ ಆದೇಶ ಏನು, ಯಾವ ಕಾರಣಕ್ಕಾಗಿ ಇವರ ಶಾಸಕತ್ವವನ್ನೇ ಅಸಿಂಧು ಮಾಡಿದೆ ಹೇಳ್ತೀನಿ. ಅದಕ್ಕೂ ಮೊದಲು ಅವತ್ತಿನ ದಿನ ಏನು ನಡೆದಿತ್ತು ಅನ್ನೋದು ನಿಮ್ಗೆ ಹೇಳ್ತಾ ಇದ್ದೀನಿ. ಮಂಜುನಾಥ್ ಗೌಡ್ರು ಹೇಳ್ತಾರೆ, ಇನ್ ಫ್ಯಾಕ್ಟ್ ಅವ್ರನ್ನ ಅನೌನ್ಸ್ ಮಾಡಿದ್ರಂತೆ, ಗೆದ್ದಾಯ್ತು ಮಂಜುನಾಥ್ ಗೌಡ ಅಂತ. ಹೊರಗಡೆ ಬಂದ್ರಂತೆ, ಏನು ಬೆಂಬಲಿಗರೆಲ್ಲ ಎತ್ಕೊಂಡು ಕುಣಿತಾ ಇದ್ರು, ಗಾರ್ಲ್ಯಾಂಡ್ ಮಾಡ್ತಾ ಇದ್ರು, ಹಾರ ಹಾಕ್ತಾ ಇದ್ರು, ಕೇಕೆ ಹಾಕ್ತಾ ಇದ್ರು. ಒಳಗಡೆ ಇದ್ದಕ್ಕಿದ್ದ ಹಾಗೆ ದೊಡ್ಡ ಗಲಾಟೆ. ನೋಡಿದ್ರೆ ಏಕ್ದಮ್ ಬಂದು ನೋಡಿದ್ರೆ ಇಲ್ಲ ನಂಜೇಗೌಡರು ಗೆದ್ದಿರೋದು ಅಂತ ಹೇಳಿ. ಅರೆ ಏನು ಹೀಗೆ ಹೇಳ್ತಾ ಇದ್ದೀರಿ ಅಂತ ಹೇಳಿ ಇವರು ಸೆವೆಂಟೀನ್ ಸಿ ಫಾರಮಲ್ಲಿ ಲಿಖಿತವಾಗಿ ಬರೆದು ಕೊಟ್ರಂತೆ. ಏನಂತ, ಮರುಮತ ಎಣಿಕೆಯನ್ನು ಮಾಡಿ ಅಂತೇಳಿ. ಅವಕಾಶ ಇದೆ, ಕಾನೂನಲ್ಲಿ ಅವಕಾಶ ಇದೆ. ಆದರೆ ಅಲ್ಲಿ ಅಷ್ಟೊತ್ತಿಗಾಗಲೇ ಕಾಂಗ್ರೆಸ್ ರಾಜ್ಯಾದ್ಯಂತ ನೂರ ಮೂವತ್ತಾರು ಸೀಟ್ ಗೆಲ್ತು ಅನ್ನೋದೊಂದು ಬಂತಲ್ಲ, ಆ ಬಂದಿದ್ದೇ ತಡ ದೊಡ್ಡ ದೊಂಬಿ ನಡೆದು ಬಿಡ್ತಂತಲ್ಲಿ.
ದೊಡ್ಡ ದೊಂಬಿ ನಡೆದು ಗಲಾಟೆ ನಡೆದು ಅಲ್ಲಿದ್ದ ಸಿ ಸಿ ಟಿ ವಿ ಮತ್ತೊಂದು ಮಗದೊಂದು ಇವತ್ತಿಗೂ ಕೋರ್ಟಿಗೆ ಕೊಡಲೇ ಇಲ್ಲ ಅದನ್ನು. ಸಿ ಅದೇ ಇವತ್ತಿನ ಈ ತೀರ್ಪಿಗೆ ಮೇಜರ್ ರೀಸನ್ ಆಗಿದೆ ಅದು. ಕೋರ್ಟ್ನ ಅಬ್ಸರ್ವೇಷನ್ಸ್ ಕೆಲವೆಲ್ಲ ಇದೆ, ಯಾರ್ಯಾರ ಮೇಲೆ ಕ್ರಮ ಆಗ್ತಾ ಇದೆ ಅದನ್ನು ಹೇಳ್ತೀನಿ ನಾನು ನಿಮಗೆ. ದೊಡ್ಡ ದೊಂಬಿ ನಡೆದೋಗ್ಬಿಡ್ತಂತೆ, ರಂಪ ರಾಮಾಯಣ. ಇವರು ಸೆವೆಂಟೀನ್ ಸಿ ಫಾರ್ಮ್ ಅಡಿಯಲ್ಲಿ ಮರುಮತ ಎಣಿಕೆ ಮಾಡಿ ಅಂತ ಕೊಟ್ಟರು ಕೂಡ ಅದನ್ನು ಅದ್ರ ಬಗ್ಗೆ ಆರ್ಡರ್ ಪಾಸ್ ಮಾಡೋದೇ ಇಲ್ಲ. ಅರೆ ಇದು ಹೇಗಾಗ್ಲಿಕ್ಕೆ ಸಾಧ್ಯ ಅಲ್ಲಿ ಪ್ರಶ್ನೆ ಬರುತ್ತಲ್ಲ. ಸಿ ಮಂಜುನಾಥ್ ಗೌಡ್ರೆ ಹೇಳೋದು, ಅಲ್ಲಿ ಕೆಲವು ಪಕ್ಷೇತರೆಲ್ಲ ನಿಂತಿದ್ರಂತೆ, ಅವ್ರದ್ದೆಲ್ಲ ಅವರೇನೋ ಒಂದು ಕೆಲವು ಒಬ್ಬ ಮೂವತ್ತು ತಗೊಂಡಿರ್ತಾನೆ, ಇನ್ನೊಬ್ಬ ಐವತ್ತು ಓಟ್ ತಗೊಂಡಿರ್ತಾನೆ, ಇನ್ನೊಬ್ಬ ತೊಂಬತ್ತು ಓಟ್ ತಗೊಂಡಿರ್ತಾನೆ, ಅದನ್ನೆಲ್ಲ ನಂಜೇಗೌಡ್ರಿಗೆ ಸೇರಿಸ್ಬಿಟ್ರು. ಯಾಕಂದ್ರೆ ಸಿ ಗೆಲುವಿನ ಅಂತರ ಇವತ್ತಿಗೂ ಅಧಿಕೃತವಾಗಿ ಇದ್ದಿದ್ದು ನಂಜೇಗೌಡರು ಇನ್ನೂರ ನಲವತ್ತೆಂಟು ಓಟಲ್ಲಿ ಗೆದ್ದಿದ್ದಾರೆ ಅಂತ. ಕೇವಲ ಇನ್ನೂರ ನಲವತ್ತೆಂಟು ಮತಗಳಿಂದ ಅವರು ವಿಜೇತ ಅಭ್ಯರ್ಥಿ ಅಂತ ಹೇಳಿ ಅವಾಗ ಘೋಷಣೆ ಮಾಡಿದ್ದಾಗಿತ್ತು. ಸಿ ಹೀಗೆಲ್ಲ ಆಯಿತು, ಕೋರ್ಟಿಗೆ ಹೋದರು ಮಂಜುನಾಥ್ ಗೌಡ್ರು. ಯಾಕಂದರೆ ಮರುಮತ ಎಣಿಕೆಯನ್ನು ಮಾಡಲಿಲ್ವಲ್ಲ. ಇನ್ ಫ್ಯಾಕ್ಟ್ ಅವತ್ತು ಆರ್ಡ್ರೇ ಪಾಸ್ ಮಾಡಲಿಲ್ಲ ಅಂತ ಇವರು ಸೆವೆಂಟೀನ್ ಸಿ ಫಾರ್ಮ್ಗೆ ಮರುಮತ ಎಣಿಕೆ ಮಾಡಿ ಅನ್ನೋದಕ್ಕೆ ಜಿಲ್ಲಾ ಚುನಾವಣಾಧಿಕಾರಿ ಆದೇಶವನ್ನೇ ಕೊಡಲಿಲ್ಲ. ಮೂರು ದಿನ ಆದಮೇಲೆ ಆದೇಶ ಕೊಡ್ತಾರೆ. ಸೊ ಇವರು ಕೋರ್ಟ್ನ ಅಪ್ರೋಚ್ ಮಾಡಿದ್ದು. ಕೋರ್ಟಲ್ಲಿ ಕಳೆದ ಎರಡೂವರೆ ವರ್ಷಗಳಿಂದ ಪಾರ್ಟಿ ಸವಾಲು ನಡೆದಿತ್ತು, ಸಾಕ್ಷಿಗಳ ವಿಚಾರಣೆ ನಡೆದಿತ್ತು. ಸುದೀರ್ಘ ವಿಚಾರಣೆಯ ನಂತರ ಸಿ ಅಲ್ಲ ಕೇಳದಂತೆ ಜಿಲ್ಲಾ ಚುನಾವಣಾಧಿಕಾರಿಗೆ ಆಯ್ತಪ್ಪ ಅವತ್ತಿನ ವಿಡಿಯೋ ರೆಕಾರ್ಡಿಂಗ್ಸ್ ಕೊಡಿ, ಸಿ ಸಿ ಟಿ ವಿ ದೃಶ್ಯಾವಳಿಗಳನ್ನ ಕೊಡಿ ಅಂತ ಕೇಳಿದ್ರೆ ಯಾವುದನ್ನು ಕೊಡಲಿಲ್ಲ. ಅದಕ್ಕೆ ಹೇಳಿರೋದು ಕೋರ್ಟ್. ನೋಡಿ, ಕೋರ್ಟ್ ಆದೇಶ ಬಹಳ ಮುಖ್ಯ. ಕೋರ್ಟ್ ಹೇಳಿದೆ ಆ ಜಿಲ್ಲಾ ಚುನಾವಣಾಧಿಕಾರಿಯ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳಿದೆ, ಆಕ್ಷನ್ ತಗೊಳ್ಳೇಬೇಕು ಅಂತ ಹೇಳಿ. ಮತ್ತು ಮಾಲೂರಿನ ಶಾಸಕರಾಗಿದ್ದ ಕೆ ವೈ ನಂಜೇಗೌಡರ ಶಾಸಕತ್ವವನ್ನು ಅನೂರ್ಜಿತಗೊಳಿಸಲಾಗಿದೆ, ಅಸಿಂಧುಗೊಳಿಸಲಾಗಿದೆ. ಅದಕ್ಕೆ ಹೇಳಿದೆ ಮಾಲೂರಿಗೆ ಈಗ ಶಾಸಕರಿಲ್ಲ. ಅಷ್ಟೇ ಹೇಳಿರೋದಲ್ಲ, ನಾಲ್ಕು ವಾರಗಳ ಒಳಗಾಗಿ ಮರುಮತ ಎಣಿಕೆ ಆಗಬೇಕು. ಆ ಮರುಮತ ಎಣಿಕೆಯಲ್ಲಿ ಯಾರು ಅತಿ ಹೆಚ್ಚು ಮತವನ್ನು ಪಡಿತಾರೋ ಅವರೇ ಶಾಸಕರು. ಕೋರ್ಟ್ ಆದೇಶ ಮಾಡಾಗಿದೆ. ನೋಡಿ ಹೇಗಾಗುತ್ತೆ. ಅದಕ್ಕೆ ಹೇಳೋದು ಪಾಲಿಟಿಕ್ಸ್ ಇದೆಯಲ್ಲ, ಇಲ್ಲಿ ಟೂ ಪ್ಲಸ್ ಟು ಫೋರ್ ಅಲ್ವೇ ಅಲ್ಲ. ನೀವು ಲೆಕ್ಕ ಹಾಕೊಂಡಿರ್ಬೋದೇ, ಇನ್ನೂರ ನಲವತ್ತೆಂಟು ಓಟ್ ತಗೊಂಡು ಗೆದ್ದಾಯ್ತಲ್ಲ, ಇನ್ನೇನು ಮುಗೀತು, ಹೆಂಗೋ ಐದು ವರ್ಷ ತಳ್ಳಿಬಿಡ್ತಾರೆ ಅಂತೇಳಿ. ನೋಡಿ ಹೇಗೆ ಹೇಗೆಲ್ಲ ಬರುತ್ತೆ ತೀರ್ಪುಗಳು ಅನ್ನೋದಕ್ಕೆ. ಯಾಕಂದರೆ ನಮ್ಮ ದೇಶದ ಸಂವಿಧಾನ, ಪ್ರಜಾಪ್ರತಿನಿಧಿ ಕಾಯ್ದೆ ಅಷ್ಟು ಗಟ್ಟಿಯಾಗಿದೆ. ಅದೇ ಕಾರಣಕ್ಕಾಗಿ ಇಂತಹ ತೀರ್ಪುಗಳನ್ನ ನೀವು ನೋಡ್ಲಿಕ್ಕೆ ಸಾಧ್ಯ. ನಾವು ಏನೋ ಮಾಡಿ ದೊಂಬಿ ಮಾಡಿ ಗೆದ್ದು ಮೆರಿತೀವಿ ಅಂದರೆ ಅದು ಸಾಧ್ಯ ಇಲ್ಲ. ಅರೆ ಇದಕ್ಕಿಂತ ಇನ್ನೇನು ಬೇಕ್ರಿ? ಅವತ್ತಿಂದ ಒಂದೇ ಒಂದು ವಿಡಿಯೋ ಫುಟೇಜ್ ತಂದು ಕೊಟ್ಟಿಲ್ಲ, ಒಂದು ಸಿ ಸಿ ಟಿ ವಿ ದೃಶ್ಯಾವಳಿ ತಂದು ಕೊಟ್ಟಿಲ್ಲ. ಯಾಕೆ ತಂದು ಕೊಡಲ್ಲ? ಎಲ್ಲ ಸರಿಯಾಗೇ ನಡೆದಿದ್ರೆ ಯಾಕೆ ಕೊಡೋದಿಲ್ಲ ಅಲ್ವಾ? ಸರಿಯಾದ ಪ್ರಶ್ನೆ ಅಲ್ವಾ ಇದು? ಮತ್ತು ನೋಡಿ, ಮರು ಮತ ಎಣಿಕೆ ಹಲವು ಸಂದರ್ಭಗಳಲ್ಲಿ ಆಗಿದೆ.
ಗೊತ್ತಾಯ್ತಾ? ಸಿ ಈವನ್ ಧ್ರುವನಾರಾಯಣ್ ನಿಮ್ಗೆ ಹೇಳ್ತೀನಿ, ಒಂದು ಹೋಟೆಲ್ ಗೆದ್ದಿದ್ರು ಕಣ್ರಿ, ಕಾಂಗ್ರೆಸ್ನ ಶಾಸಕರೇ ಅವರು. ಸಂತೆಮರಳ್ಳಿ ಕ್ಷೇತ್ರ ಇತ್ತು, ಪಾಪ ಇವತ್ತಿಲ್ಲ ಬಿಡಿ ಅವರು, ದಿವಂಗತರಾದರು. ಮರುಮತ ಎಣಿಕೆ ಆಗಿತ್ತು ಅಲ್ಲೂ ಕೂಡ. ನಾನು ಹೇಳ್ತೀನಿ ಕೇಳಿ, ಅಂದರೆ ಮರುಮತ ಎಣಿಕೆ ಆದ ನಂತರವೂ ನಾನು ಹೇಳ್ತೀನಿ, ಒಂದು ಮತದಲ್ಲಿ ಗೆದ್ದಂಥ ಉದಾಹರಣೆಗಳಿವೆ. ಹೀಗಿರುವಾಗ ಇಲ್ಲಿ ಅದಕ್ಕೆ ಅವಕಾಶವೇ ಕೊಡಲಿಲ್ಲ ಅಂದರೆ ಪ್ರಜಾಪ್ರಭುತ್ವ ಇದೆಯೋ ಇಲ್ವೋ ಅನ್ನುವಂಥ ಪ್ರಶ್ನೆ ಬರುತ್ತಲ್ವ? ಆ ರೀತಿಯಾಗಿ ನಡೆದಂಥ ಘಟನಾವಳಿ ಇದು. ಅದಕ್ಕೋಸ್ಕರ ಇದು ಬಹಳ ಮುಖ್ಯ. ಮತ್ತು ಸಿ ಇವತ್ತು ನೋಡಿ ತೀರ್ಪೇನೋ ಬಂದಿದೆ, ಮತ್ತು ನಮ್ಮ ಈ ಕಾನೂನಲ್ಲೇ ಪ್ರಜಾಪ್ರತಿನಿಧಿ ಕಾಯ್ದೆಯಲ್ಲೇ ಒಂದು ಅವಕಾಶ ಇದೆ, ಅದನ್ನು ಬೇರೆ ಈಗ ನಂಜೇಗೌಡರು ಬಳಸ್ಕೊಂಡ್ಬಿಟ್ಟಿದ್ದಾರೆ. ಅದೇನಾಗಿದೆ ಅಂತ ಹೇಳ್ತೀನಿ ನೋಡಿ. ನೋಡಿ, ಪ್ರಜಾಪ್ರತಿನಿಧಿ ಕಾಯ್ದೆಯ ಪ್ರಕಾರ ಇಂತಹದ್ದೊಂದು ತೀರ್ಪು ಬಂದ ನಂತರವೂ ಕೂಡ ಯಾರ ಆಯ್ಕೆಗೆ ಅಸಿಂಧು ಅಂತ ಆಗಿದೆಯಲ್ಲ ಆ ವ್ಯಕ್ತಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲಿಕ್ಕೆ ಒಂದು ತಿಂಗಳು ಅವಕಾಶ ಇದೆ ಅದರಲ್ಲಿ. ಸೊ ಅದನ್ನು ಕೂಡಲೇ ಕೆ ವೈ ನಂಜೇಗೌಡರ ಪರ ವಕೀಲರು ಕೇಳಿದ್ರು, ಹೀಗೊಂದು ಅವಕಾಶ ಇದೆ ನಮಗೆ, ಕನಿಷ್ಠ ಮೇಲ್ಮನವಿ ಸಲ್ಲಿಸಲಿಕ್ಕೆ ಅವಕಾಶ ಕೊಡಿ, ಇಲ್ಲ ಅಂದರೆ ಇವರಿಗೆ ಅವಕಾಶವೇ ಇಲ್ಲದ ಹಾಗಾಗುತ್ತೆ, ಕಾನೂನುಬದ್ಧವಾದ ಅವಕಾಶದಿಂದ ವಂಚಿತರಾಗ್ತಾರೆ ಅಂತ ಹೇಳಿ ನಳಿನಿ ಮಾಯಾಗೌಡ ಅಂತ ಹೇಳಿ ಅವರು ನಂಜೇಗೌಡರ ಪರ ವಕೀಲರು ಅವ್ರು ಕೇಳಿದ್ರು. ಅದಕ್ಕೆ ಕೋರ್ಟ್ ಒಪ್ಕೊಳುತ್ತೆ, ಯಾಕಂದರೆ ಕಾನೂನುಬದ್ಧ. ಹೀಗಾಗಿ ನೀವು ಒಂದು ತಿಂಗಳೊಳಗಾಗಿ ಸುಪ್ರೀಂ ಕೋರ್ಟ್ನ ಅಪ್ರೋಚ್ ಮಾಡಿ ಅಲ್ಲಿ ಏನಾದರೂ ನಿಮಗೆ ಇಲ್ಲಿ ಸಿಗುತ್ತಾ ನೋಡಿ, ಇಲ್ಲ ಅಂದರೆ ನಾಲ್ಕು ವಾರಗಳ ಒಳಗಾಗಿ ಮರುಮತ ಎಣಿಕೆ ಆಗಬೇಕು. ಆ ಮರುಮತ ಎಣಿಕೆಯ ಪ್ರಕಾರ ಮಾಲೂರಿನ ಶಾಸಕ ಯಾರು ಅನ್ನೋದು ತೀರ್ಮಾನ ಆಗಬೇಕು, ಸ್ಪಷ್ಟವಾಗಿ ಹೇಳಿದ್ದಾರೆ. ಇದಿಷ್ಟು ಕೂಡ ಕೋರ್ಟ್ ಜಡ್ಜ್ಮೆಂಟಲ್ಲಿ ಬಂದಿರುವಂಥದ್ದು ಹಾಗೂ ನಡೆದಿರುವಂತಹ ಘಟನಾವಳಿಗಳು, ಸಾಕ್ಷಿಗಳ ವಿಚಾರಣೆ, ಪಾಟಿ ಸವಾಲ್ ಎಲ್ಲದರ ನಂತರ ಬಂದಿರುವಂಥದ್ದು, ಹೈಕೋರ್ಟ್ನ ಆರ್ಡರ್ ಇದು. ಮತ್ತು ನಂಜೇಗೌಡರು ಹೇಳ್ತಾರೆ, ಈಗ ಪೋಸ್ಟಲ್ ಬ್ಯಾಲೆಟಲ್ಲೂ ನಮಗೊಂದಷ್ಟು ಅನುಮಾನಗಳಿದೆ, ಮತ್ತು ಇನ್ವ್ಯಾಲಿಡ್ ವೋಟ್ಸ್ ಅದನ್ನೆಲ್ಲ ಸೇರಿಸಿ ಈ ರೀತಿಯ ಫಲಿತಾಂಶ ಬರಲಿಕ್ಕೆ ಕಾರಣರಾಗಿದ್ದಾರೆ ಅಂತ. ಅವೆಲ್ಲವೂ ಕೂಡ ಮರುಮತ ಎಣಿಕೆ ಆದಾಗ ಗೊತ್ತಾಗ್ಬಿಡುತ್ತೆ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತದ್ದು. Let us wait and see. ಒಂದು ತಿಂಗಳಷ್ಟೇ, ಭಾಳ ಸಮಯ ಏನಿಲ್ಲ. ಒಂದು ತಿಂಗಳ ಒಳಗಾಗಿ ಈಗ ಇವರು ಸುಪ್ರೀಂ ಕೋರ್ಟಿಗೆ ಹೋಗಿ ಅರ್ಜಿ ಹಾಕಿದ ನಂತರ ಅದನ್ನು ಪುರಸ್ಕರಿಸ್ತೋ ತಿರಸ್ಕರಿಸ್ತೋ ಅನ್ನೋದ್ರ ಮೇಲೆ ನಿರ್ಧಾರ ಆಗ್ಬಿಡುತ್ತೆ. ಒಂದು ವೇಳೆ ಸುಪ್ರೀಂ ಕೋರ್ಟ್ ತಿರಸ್ಕಾರ ಮಾಡಿದ್ದೆ ಆದರೆ ಕೂಡಲೇ ಮರುಮತ ಎಣಿಕೆ ಆಗಬೇಕಾಗುತ್ತೆ. ಮರುಮತ ಎಣಿಕೆ ಆದ ನಂತರ ಯಾರು ಮಾಲೂರಿನ ಶಾಸಕ ಯಾರು ಅನ್ನೋದು ತೀರ್ಮಾನ ಆಗುತ್ತೆ. ನಿಮ್ಮ ಪ್ರಕಾರ ಮಾಲೂರಿನ ಶಾಸಕರು ನಿಜವಾಗಿಯೂ ಆಗಬೇಕಾದವ್ರು ಯಾರು? ನಿಜವಾಗಿಯೂ ಜನರು ಮತ ಕೊಟ್ಟಿದ್ದು ಯಾರಿಗೆ? ಕೆ ಎಸ್ ಮಂಜುನಾಥ ಗೌಡರಿಗೋ ಅಥವಾ ಕೆ ವೈ ನಂಜೇಗೌಡರಿಗೋ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.